Nair simply put in one word, he said fox.
ಸ್ನೇಹಿತರೆ ನಮಸ್ಕಾರ, welcome back to channel. ಇವತ್ತು ಸ್ಟಂಟ್ ಮಾಸ್ಟರ್ಗಳಿಗೆ ಅಂದರೆ ಸ್ಟಂಟ್ ಕಲಾವಿದರಿಗೆ ಆರುನೂರ ಐವತ್ತಕ್ಕಿಂತ ಹೆಚ್ಚು ಕಲಾವಿದರಿಗೆ ನಮ್ಮ ಉದಯೋನ್ಮುಖ ನಟ, ಬಾಲಿವುಡ್ನ ನಟ ಅಕ್ಷಯ್ ಕುಮಾರ್ ಅವರು ಒಂದು ಅವ್ರ ಬಗ್ಗೆ ಒಂದು ನಿರ್ಧಾರ ಮಾಡಿದ್ದಾರೆ.
हम शार्प दिमाग के थे और साथ में महाभारत। मेरे लिए जो प्रोसेस था वो ये समझना ज्यादा जरूरी था कि उन्होंने ऐसा क्यों और कैसे किया। When I focused on silence, he has quite fire inside him.
ಅದನ್ನ ಇವತ್ತು ಇಡೀ ಭಾರತವೇ ಕೊಂಡು ಮಾತಾಡ್ತಾ ಇದೆ.
That's what I try to channel inside.
ಏನ ವಿಷಯ, ಬನ್ನಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇಷ್ಟೊತ್ತು ನೀವೇನು ವಿಡಿಯೋ ಮಾಡಿದ್ರು ಇದು ಒಂದು ತಮಿಳ್ ಸಿನಿಮಾ ನಡಿಬೇಕಾದ್ರೆ, ತಮಿಳ್ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಆಗಿರ್ತಕ್ಕಂಥ ಘಟನೆ ಇದು. ವೆಟ್ಟುವಂ ಅಂತ ಹೇಳಿ ರಂಜಿತ್ ಅವರ ನಿರ್ದೇಶನದಲ್ಲಿ ಬರ್ತಿರ್ತಕ್ಕಂಥ ಸಿನಿಮಾ. ಟೆಂಟ್ ಮಾಡ್ಬೇಕಾದ್ರೆ ಇವರು ತಮ್ಮ ಪ್ರಾಣನ ತ್ಯಜಿಸಿದ್ದಾರೆ. ಇವ್ರ ಹೆಸರು ಬಂದು ರಾಜು ಅಂತ ಹೇಳ್ಬಿಟ್ಟು ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ ಸ್ಟಂಟ್ ಕಲಾವಿದರಾಗಿ. ಸೊ ಈ ಸಮಯ ಅವರಿಗೆ ವಿಪರ್ಯಾಸವೇ ಸರಿ. ಯಾಕಂತಂದ್ರೆ ಸ್ಟಂಟ್ ಮಾಡ್ತಾ ಇದೊಂದು ಜಂಪ್ ಆಗುತ್ತೆ. ನೀವೇನ್ ವಿಡಿಯೋ ನೋಡ್ತಾ ಇದ್ದೀರೋ ಈ ಜಂಪ್ ಆದ ತಕ್ಷಣನೇ ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆ ಕ್ಯಾಮ್ರಾ ಹೋಗ್ತಾ ಇದೆ ಹಿಂದ್ಗಡೆಯಿಂದ ನೋಡಿ ನೋಡಿ ಅವ್ರು ಆಲ್ರೆಡಿ ಅಲ್ಲಿ ಒಳಗಡೆ ಡೆಡ್ ಆಗ್ಬಿಟ್ಟಿದೆ ಬಾಡಿ, ಇವಾಗ ಓಡ್ತಾ ಇದೆ ಅವನು. ಸೊ ನಾವು ಕೆಲವೊಂದ್ಸರಿ ಅನ್ಕೋತೀವಿ, ಸುಮ್ಮನೆ ಸಿನಿಮಾ ನೋಡ್ಬೇಕಾದ್ರೆ ನಾವು ಸುಮ್ಮನೆ ಮನೋರಂಜನೆ ಚೆನ್ನಾಗಿ ಮಾಡ್ತಾರಲ್ವಾ ಫೈಟು, ಏ ಬಿಡ್ರಿ ಇವೆಲ್ಲ ಗ್ರಾಫಿಕ್ಸು ಹಿಂಗೆಲ್ಲ ಅನ್ಕೋತೀವಿ. ಬಟ್ ಎಷ್ಟೋ ಸಿನಿಮಾಗಳಲ್ಲಿ ರಿಯಲ್ ಆಗಿ ಈ ಥರ ಸ್ಟಂಟ್ ಮಾಡ್ತಿರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಹಂಗೆ ನೋಡಿದ್ರೆ ಇತ್ತೀಚೆಗೆ ಸಿನಿಮಾ ನೋಡೋ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಅದಿರ್ಲಿ, ಅದು ಒಂದು ವಿಷಯ. ಆದ್ರೆ ಇಲ್ಲಿ ಮುಖ್ಯವಾಗಿ ಏನ್ ವಿಷಯ ಬಂದಿದೆ ಅಂತಂದ್ರೆ, ಈ ವ್ಯಕ್ತಿ ಸಾಯ್ತಾನೆ, ರಾಜು ಅನ್ನೋ ವ್ಯಕ್ತಿ, ಸ್ಟಂಟ್ ಕಲಾವಿದರು ಇವರು, ಇವರು ಸತ್ತೋಗ್ತಾರೆ. ಆದ್ರೆ ಇದ್ರ ವೆಟ್ಟುವಂ ಚಿತ್ರೀಕರಣದ ಸಮಯದಲ್ಲಿ ರಾಜು ಅನ್ನೋ ವ್ಯಕ್ತಿ ಸತ್ತ ಮೇಲೆ ನಮ್ಮ ಬಾಲಿವುಡ್ನ artist hero, one of the best hero Akshay Kumar ಅವರು. ನಾವು ಅಕ್ಷಯ್ ಕುಮಾರ್ ಅವರ ಹೆಸರು ಈ ಒಂದು ವಿಷಯಕ್ಕೆ ಅಂತ ಅಲ್ಲ, ಎಷ್ಟೋ ವಿಷಯಗಳಿಗೆ ತುಂಬಾ ಸಹಾಯ ಮಾಡಿದ್ರು ಅಕ್ಷಯ್ ಕುಮಾರ್ ಅವರು. ಸೊ ಈ ವಿಷಯ ನಡೆದ ಮೇಲೆ ಅವ್ರ ಗಮನಕ್ಕೆ ಬಂದ ಮೇಲೆ ನಮ್ಮ ಭಾರತದಲ್ಲಿ, ಭಾರತದಾದ್ಯಂತ ಆರ್ನೂರ ಐವತ್ತಕ್ಕೂ ಹೆಚ್ಚು ಸ್ಟಂಟ್ ಕಲಾವಿದರಿಗೆ ಸ್ವತಃ ಅವರೇ ಸಹಾಯ ಮಾಡಲು ಮುಂದಾಗ್ತಾ ಇದ್ದಾರೆ. ಇದನ್ನ ಭಾರತ ಚಿತ್ರರಂಗವೇ ಮೆಚ್ಚಿ ಹೊಗಳ್ತಾ ಇದೆ ಅವ್ರ ಬಗ್ಗೆ. ನಾವು ಅಕ್ಷಯ್ ಕುಮಾರ್ ಅವರು ಈ ಒಂದು ವಿಷಯಕ್ಕೆ ಅಂತ ಅಲ್ಲ, ಸುಮಾರು ವಿಷಯದಲ್ಲಿ ಅವರು ಸಹಾಯ ಮಾಡಿದ್ದಾರೆ ಇಂಡಸ್ಟ್ರಿ ವಿಷಯದಲ್ಲಿ. ನೀವು ಉದಾಹರಣೆಗೆ ನೋಡಿ, ಸ್ಟಂಟ್ ಕಲಾವಿದರು ಅಂತಂದ್ರೆ ನಾವು ಮೇಲೆ ಸ್ಕ್ರೀನ್ ಅಲ್ಲಿ ಬರುವಂತವ್ರು ಅಷ್ಟು ಮಾತ್ರ ನೋಡ್ತಾ ಇರ್ತೀವಿ. ಬಟ್ ಅದ್ರ ಹಿಂದ್ಗಡೆನೂ ಎಷ್ಟೋ ಕಲಾವಿದರ ಒಂದು ಕೆಲಸ ಇರುತ್ತೆ, ಶ್ರಮ ಇರುತ್ತೆ. ಇವ್ ಯಾವ ನಮ್ ಕಣ್ಣೆದುರಿಗೆ ಕಾಣ್ತಾ ಇರಲ್ಲ. ಜಸ್ಟ್ ನಾವ್ ಏನ್ ನೋಡ್ತಾ ಇದೀವಿ, ಸಿನಿಮಾ ಮುಂದ್ಗಡೆ ಸ್ಕ್ರೀನ್ ಅಲ್ಲಿ ಯಾರು ಬರ್ತಾ ಇದ್ದಾರೋ ನಾವು ಅವ್ನ್ ಮಾತ್ರ ಗಮನ ಇಟ್ಕೋತೀವಿ. ಅದ್ರ ಹಿಂದ್ಗಡೆ ರಿಯಲ್ ಹೀರೋಗಳು ಇರ್ತಾರೆ. ಇಂಥ ರಾಜು ಅಂತವ್ರು, ಇಂಥ ಸ್ಟಂಟ್ ಮಾಡ್ತಿರ್ತಕ್ಕಂಥವ್ರು ಅಥವಾ ಡ್ಯಾನ್ಸ್ ಮಾಡ್ತಿರ್ತಕ್ಕಂಥವ್ರು, ಹಿಂದ್ಗಡೆ ಹಿಂದ್ಗಡೆ ಎಷ್ಟು ಜನ ಕುಣಿತಾ ಇರ್ತಾರೆ. ಆದ್ರೆ ನಾವು ನೋಡೋದು ಬರೀ ಹೀರೋನ್ ಮಾತ್ರ, ಆಮೇಲೆ ಸಪೋರ್ಟಿಂಗ್ ರೋಲ್ಸ್ ಮಾತ್ರ ನಾವು ಅಷ್ಟು ಎಫೆಕ್ಟಿವ್ಲಿ ನಾವು ನೋಡೋದೇ ಅವ್ರನ್ನ. ಅದ್ರ ಹಿಂದ್ಗಡೆ ಎಷ್ಟೋ ಜನರದ್ದು ಕಷ್ಟ ಇರುತ್ತೆ. ಅವ್ನು ಯಾವ ಅವ್ರ ಪರಿಶ್ರಮ ನಾವು ಗಮನಿಸೋದೇ ಇಲ್ಲ.
ಹಾಗೆ ಈ ವ್ಯಕ್ತಿದು ಕೂಡ ಸಾವಾಗಿದೆ. ಇದನ್ನು ಗಮನಿಸಿದ ಅಕ್ಷಯ್ ಕುಮಾರ್ ಅವರು ಭಾರತದಾದ್ಯಂತ ಆರ್ನೂರ ಐವತ್ತರಿಂದ ಏಳ್ನೂರು ಸ್ಟಂಟ್ ಕಲಾವಿದರಿಗೆ ಐದು ಲಕ್ಷದಿಂದ ಐದೂವರೆ ಲಕ್ಷದ ತನಕ ಒಂದು ಜೀವ ವಿಮೆಯನ್ನ ಮಾಡಿಸ್ಲಿಕ್ಕೆ ಮುಂದಾಗಿದ್ದಾರೆ. ಆ ಒಳ್ಳೆ ವಿಷಯನ ನಾವು ಮೆಚ್ಕೋಬೇಕು. ಇದರಿಂದ ಅಕ್ಷಯ್ ಕುಮಾರ್ ಅವ್ರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ಬೇಕು. ಅದರಲ್ಲೂ ಕೆಲವೊಬ್ರು ನೆಟ್ಟಿಗರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸರಿ ಸರ್ ನೀವು ಮಾಡಿದೀರಾ, ಆದ್ರೆ ಸ್ಟಂಟ್ ಕಲಾವಿದರು ಅಷ್ಟೇನಾ, ಅದ್ರ ಹಿಂದ್ಗಡೆ ಎಷ್ಟೋ ಜನ ಹಿಂದ್ಗಡೆ ವರ್ಕ್ ಮಾಡ್ತಾ ಇದ್ದಾರೆ ಇರ್ತಾರಲ್ಲ, ಅಂಥವ್ರಿಗೆ ಯಾಕೆ ನೀವು ಮಾಡ್ತಾ ಇಲ್ಲ, ಬರೀ ಇವ್ರು ಮಾತ್ರ ಮಾಡ್ತಾ ಇದ್ರಲ್ಲ, ಆದ್ರೆ ಹಿಂದ್ಗಡೆ ಅವ್ರದ್ದು ಅದ್ರ ಹಿಂದ್ಗಡೆ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಯಾಕೆ ಮಾಡಿಸ್ಬಾರ್ದು ಅಂತ ಕೇಳ್ತಾ ಇದ್ದಾರೆ. ಏನ್ ಬುದ್ಧಿವಂತರು ಅಂದ್ರೆ ಎಲ್ಲರಿಗೂ ಅಕ್ಷಯ್ ಕುಮಾರೇ ಮಾಡಿಸ್ಬೇಕು ಅಂತ ಯಾಕೆ ಅಲ್ವಾ? ನೀನೊಬ್ಬ ಇಂಡಿಯನ್ ಸಿಟಿಜನ್ ಆಗಿ, ನೀನೊಬ್ಬ ಇಂಡಿಯನ್ ಸಿಟಿಜನ್ ಆಗಿ ಅಥವಾ ನೀವು ಮತ್ತೊಬ್ಬ ಸ್ಟಾರ್ ನಟರಾಗಿ ಅವ್ರು ಮಾಡಿಸ್ಬೋದಲ್ವಾ? ಬರೀ ಅಕ್ಷಯ್ ಕುಮಾರ್ನೇ ಯಾಕೆ ಮಾಡಿಸ್ಬೇಕು ಈ ಥರದ್ವೆಲ್ಲ? ಅವರು ತಿಳಿದಿದ್ದನ್ನ ಅವ್ರು ಮಾಡಿದ್ದಾರೆ. ಅಕ್ಷಯ್ ಕುಮಾರ್ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಅಪ್ ಹೇಳ್ಬೇಕು. ಅಷ್ಟೇ ಅಲ್ಲ, ಆ, ನಮ್ಮ ಇಂಡಸ್ಟ್ರಿಯಲ್ಲೂ ಕೂಡ ಈ ತರ ದುರಂತ ಆಯ್ತು. ಮಾಸ್ತಿಗುಡಿ ಟೈಮಲ್ಲಿ ಅನಿಲ್ ಮತ್ತೆ ಉದಯ್ ಅನ್ನುವ ಇಬ್ರು ಆರ್ಟಿಸ್ಟ್ ಅವ್ರನ್ನ ಕಳ್ಕೋಬೇಕಾಯ್ತು. ಅದರಲ್ಲಿ ಸೇಫ್ಟಿ ಸೇಫ್ಟಿ ಬಗ್ಗೆ ಅವರು ಕಾಳಜಿ ವಹಿಸ್ಲಿಲ್ಲ. ಸೊ ಹಾಗಾಗಿ ಆ ಘಟನೆ ನಡೀತು. ಅದಾದ್ಮೇಲೆ ಏನ್ ಬೆಳವಣಿಗೆ ಆಯ್ತು ನಿಮ್ಗೆ ಗೊತ್ತು ಪ್ರತಿಯೊಂದನ್ನು. ಹ್ಮ್ ಸೊ ಇದ್ರಲ್ಲೂ ಕೂಡ ನನಗೆ ಅದೇ ರೀತಿ ಅದೇ ರೀತಿನೇ ಕಾಣ್ತಾ ಇದೆ. ಸೇಫ್ಟಿ ಪ್ರಿಫರೆನ್ಸ್ ಏನು ನೋಡ್ಕೊಂಡಿಲ್ವಾ ಹಾಗಿದ್ರೆ ಅಂತ ಹೇಳಿ. ಆಮೇಲೆ ಆ ಥರ ಸಡನ್ ಆಗಿ ಈ ತರ ಆಗಿ ಒಂದು ಫಿಫ್ಟೀನ್ ಸೆಕೆಂಡ್ಸ್ಗೆ ಅವ್ರು ಓಡೋಗಿ ಏನಾಗಿದೆ ಅಂತ ನೋಡ್ತಾ ಇದ್ದಾರೆ. ಆದ್ರೂ ಆನ್ the spot ಅಲ್ಲಿ ಸತ್ತೋಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಅವರು ಕಾಪಾಡ್ಬೋದಿತ್ತ ಅಂತ ಹೇಳಿ ಒಂದು ಕಡೆ ಅನ್ಸುತ್ತೆ. ಇನ್ನೊಂದು ಕಡೆಗೆ ಅಕ್ಷಯ್ ಕುಮಾರ್ ಅವರ ಈ ದೊಡ್ಡ ಬೆಳವಣಿಗೆ ನೋಡಿ ನಮಗಂತೂ ತುಂಬಾ ಸಂತೋಷ ಆಯಿತು. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸಿಕೆ ಇದೆ, ಅಕ್ಷಯ್ ಕುಮಾರ್ ಅವ್ರ ಬಗ್ಗೆ ಹೆಮ್ಮೆ ಇದ್ರೆ ನೀವು ಕೂಡ ಕಮೆಂಟ್ ಹಾಕಿ. ಇಷ್ಟ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.